ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರ ಸಮಿತಿ ಸಭೆ ಹಾಗೂ ಬೃಹತ್ ಸಮ್ಮೇಳನವನ್ನು ಸೆ.29 ಮತ್ತು 30ರಂದು ಕಲಬುರಗಿಯಲ್ಲಿ ನಡೆಯಲಿದೆ ಎಂದು ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಸಂಚಾಲಕ ಎನ್.ಎಲ್. ಭರತರಾಜ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಗೆಳೆಯರೇ, ನನ್ನ ಹೆಸರು NL Bharatraj ಅಂತ, ರಾಜ್ಯ ಸಂಚಾಲಕರು, ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ. ಈಗಾಗಲೇ ನಮ್ಮ ಗೈಬು ಖಾನ್ ಅವರು ಹೇಳಿದ ರೀತಿಯಲ್ಲೇ ಗುಲ್ಬರ್ಗಾದಲ್ಲಿ ಇದೇ ತಿಂಗಳು 29ನೇ ತಾರೀಕಿನಂದು ಒಂದು ಕಬ್ಬು ಬೆಳೆಗಾರರ ರಾಜ್ಯ ಸಮ್ಮೇಳನ ಹಾಗೂ 30ನೇ ತಾರೀಕಿನಂದು ಅಖಿಲ ಭಾರತ ಮಟ್ಟದ ಕಬ್ಬು ಬೆಳೆಗಾರ ಸಂಘದ ರಾಷ್ಟ್ರೀಯ ಸಮಿತಿ ಸಭೆ ಜರುಗ್ತಾ ಇದೆ. ಈ ಸಭೆ ನಡೀತಾ ಇರ್ತಕ್ಕಂತಹ ಪ್ರಮುಖವಾದಂತಹ ಉದ್ದೇಶ ಮತ್ತು ನಮ್ಮ ಕಬ್ಬು ಬೆಳೆಗಾರರ ಪ್ರಮುಖವಾದಂತಹ ಬೇಡಿಕೆಗಳೇನಂತ ಹೇಳಿದ್ರೆ, ಇಡೀ ಸಿಹಿಯನ್ನು ಉಣಬಡಿಸ್ತಕ್ಕಂತಹ ಕಬ್ಬು ಬೆಳೆಗಾರರ ಬದುಕು ಇವತ್ತು ಕಹಿಯಾಗಿದೆ. ಅವರ ಬದುಕು ಇವತ್ತು ಸಂಕಟದಲ್ಲಿದೆ. ಯಾಕೆ ಅಂತ ಹೇಳಿದ್ರೆ, ಅವರು ಬೇರೆಯವರಿಗೆ ಸಿಹಿ ಉಣಬಡಿಸೋದ್ರ ಮುಖಾಂತರವಾಗಿ ತಮ್ಮ ಜೀವವನ್ನು ತೆಗೆದು ಕಹಿಯ ಜೀವನವನ್ನು ನಡೆಸಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಇವತ್ತಿನ ಸಕ್ಕರೆ ಉದ್ಯಮಪತಿಗಳು ಕಬ್ಬಿನ ಜೊತೆ ರೈತರನ್ನು ಸಹ ಅವರು ಅದನ್ನು ಹಿಂಡಿ ಇಪ್ಪೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರಲ್ಲಿ ಪ್ರಮುಖವಾಗಿ ಬೆಲೆ ವಿಚಾರ ಪ್ರಮುಖವಾಗಿ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ಏನು ಕೇಳ್ತಾ ಇದ್ದೀವಿ? ಒಂದು ಟನ್ ಕಬ್ಬಿಗೆ ಕನಿಷ್ಠ 5,000 ರೂಪಾಯಿ ಬೆಂಬಲ ಬೆಲೆಯನ್ನು FRPಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಪ್ರಮುಖವಾದಂಥ ಒಂದು ಒತ್ತಾಯ ಇರ್ತಕ್ಕಂಥದ್ದು. ಅದರ ಜೊತೆಗೆ ಆ 5,000 ರೂಪಾಯಿನ ನಿಗದಿಪಡಿಸ್ತಕ್ಕಂತಹ ಸಂದರ್ಭದಲ್ಲಿ ಕಬ್ಬಿನ ಇಳುವರಿಯನ್ನು 9.5 ಇಳುವರಿಯ ಆಧಾರದ ಮೇಲೆನೇ ಆ ಒಂದು 5,000 ರೂಪಾಯಿ FRPಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು. ಈಗೇನು 10.25% ಆಧಾರದ ಮೇಲೆ FRP ನಿಗದಿಪಡಿಸ್ತಾ ಇದ್ದಾರೋ, ಇದರಿಂದ ರೈತರಿಗೆ ಒಂದು ದೊಡ್ಡ ರೀತಿಯಾದಂತಹ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತಿನ ಕೃಷಿ ಬೆಲೆ ಆಯೋಗನೇ ಹೇಳ್ತದೆ, ಒಂದು ಕಡೆ ಒಂದು ಟನ್ ಕಬ್ಬನ್ನು ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ತಗಲ್ತಕ್ಕಂತಹ ಉತ್ಪಾದನಾ ವೆಚ್ಚ 3,580 ರೂಪಾಯಿ ಬರ್ತದೆ ಅಂತೇಳಿ ಕೃಷಿ ಬೆಲೆ ಆಯೋಗ ಆ ಒಂದು ವರದಿಯನ್ನು ಕೊಟ್ಟಿದೆ. ಆ ಕೃಷಿ ಬೆಲೆ ಆಯೋಗದ ಪ್ರಕಾರವಾಗಿಯೇ ಕೇವಲ 10% ಲಾಭಾಂಶವನ್ನು 3,580 ರೂಪಾಯಿಗೆ 10% ಲಾಭಾಂಶವನ್ನು ಸೇರಿಸಿ FRPಯನ್ನು ನಿಗದಿಪಡಿಸೋದೇ ಆದರೆ 3,938 ರೂಪಾಯಿ ಬರ್ತದೆ. 3,938 ರೂಪಾಯಿ ಬರ್ತದೆ. ಅವರು ಕೇಂದ್ರ ಸರ್ಕಾರಕ್ಕೆ ಒಂದು ರೆಕಮೆಂಡೇಶನ್ ಕಳಿಸಿದ್ದಾರೆ, 9.5 ಇಳುವರಿ ಆಧಾರದ ಮೇಲೆ ಕನಿಷ್ಠ 3,938 ರೂಪಾಯಿನಾದ್ರೂ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ಅವರ ಒಂದು ಶಿಫಾರಸನ್ನು ಮಾಡಿರ್ತಕ್ಕಂಥದ್ದು. ಆದರೆ ಕೇಂದ್ರದ ಒಕ್ಕೂಟ ಸರ್ಕಾರ ಒಂದು ಟನ್ ಕಬ್ಬಿಗೆ ಕೇವಲ 3,400 ರೂಪಾಯಿನ ನಿಗದಿಪಡಿಸಿದೆ, ಅದುವೇ 10.25 ಇಳುವರಿ ಆಧಾರದ ಮೇಲೆ. ಆದರೆ ಈ ಇಳುವರಿಯಲ್ಲೂ ಸಹ ದೊಡ್ಡ ಪ್ರಮಾಣದಲ್ಲಿ ಮೋಸ ನಡೀತದೆ ಅಂತಕ್ಕಂಥದ್ದು ಒಂದು ಕಡೆ ಇರುವಾಗಲೇ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರವಾಗಿ ಈ ಕೃಷಿ ಬೆಲೆ ಆಯೋಗ ಏನು ಒಂದು ಟನ್ ಖರ್ಚಿಗೆ 3,580 ರೂಪಾಯಿ ಖರ್ಚು ಬರ್ತದೆ, ಆ ಖರ್ಚಿಗೆ 50% ಲಾಭಾಂಶವನ್ನು ಸೇರಿಸಿ ಬೆಂಬಲ ಬೆಲೆಯನ್ನು ನಾವು ನಿಗದಿಪಡಿಸೋದೇ ಆದರೆ ಒಂದು ಟನ್ ಕಬ್ಬಿಗೆ 5,370 ರೂಪಾಯಿಯನ್ನು ಬೆಲೆ ನಿಗದಿಪಡಿಸಬೇಕಾಗ್ತದೆ. ಆದರೆ ಕೃಷಿ ಬೆಲೆ ಆಯೋಗ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಆ ಖರ್ಚಿನ ವೆಚ್ಚ ಕಡಿಮೆ ಇದ್ರೂ ಸಹ ನಾವು ಅದನ್ನೇ ಒಪ್ಕೊಳ್ಳೋದೇ ಆದ್ರೂ ಸ್ವಾಮಿನಾಥನ್ ಆಯೋಗದ ಪ್ರಕಾರವಾಗಿ ಒಂದು ಟನ್ ಕಬ್ಬಿಗೆ 5,370 ರೂಪಾಯಿ ನಿಗದಿಪಡಿಸಬೇಕಾಗ್ತದೆ. ಮತ್ತು 9.5 ಇಳುವರಿ ಆಧಾರದ ಮೇಲೇ ಇದನ್ನು ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಜೊತೆಗೆ ತೂಕ ಮತ್ತು ಇಳುವರಿಯಲ್ಲಿ ದೊಡ್ಡ ರೀತಿಯಾದಂತಹ ಒಂದು ವ್ಯತ್ಯಾಸಗಳು ಮೋಸ ನಡೀತಾ ಇರ್ತಕ್ಕಂಥ ನೋಡ್ತಾ ಇದ್ದೀವಿ. ಇಳುವರಿ ವಿಚಾರ ಬಂದಾಗ ಅದರಲ್ಲಿ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರವಾಗಿ ಕಬ್ಬು ಬೆಳೆಗಾರರ ಮುಖಂಡರುಗಳು ಒಳಗೊಂಡಂತಹ ಮತ್ತು ಜಿಲ್ಲಾಡಳಿತ ಒಳಗೊಂಡಂತಹ ರೀತಿಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತಿದೆ. ಯಾವುದೇ ರೀತಿಯಂತಹ ಸಮಿತಿಯನ್ನು ರಚನೆ ಮಾಡಲಿಲ್ಲ ಅನ್ನುವಂಥದ್ದು. ತೂಕದ ವಿಚಾರದಲ್ಲೂ ವ್ಯತ್ಯಾಸಗಳಾಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಸಚಿವರ ಜೊತೆಲ್ಲೂ ಮಾತಾಡಿದಾಗ APMCನಲ್ಲೇ ಒಂದು ಪಬ್ಲಿಕ್ ಆದಂತಹ ವೇ ಬ್ರಿಡ್ಜನ್ನು ನಾವು ಸ್ಥಾಪನೆ ಮಾಡಿ ಅದಕ್ಕೆ ಎಲ್ಲರೂ ಆ ರೀತಿಯಾದ ಅನುಮಾನಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಅಥವಾ ತೂಕ ಮಾಡ್ಕೊಂಡು ಒಳಗಡೆ ಹೋಗಿ ಅವರು ತೂಕ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿ ಮಾಡ್ತೀವಿ ಅಂತ ಹೇಳಿದ್ರು. ಆ ವಿಚಾರವನ್ನು ಮಾಡಲಿಲ್ಲ ಅನ್ನುವಂಥದ್ದು. ಜೊತೆಗೆ ರಾಜ್ಯ ಸರ್ಕಾರ SAPಯನ್ನು ನಿಗದಿಪಡಿಸಲಿಕ್ಕೆ, ಸ್ಟೇಟ್ ಅಡ್ವೈಸರಿ ಪ್ರೈಸನ್ನು ನಿಗದಿಪಡಿಸಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಆದರೆ ಆ ಅವಕಾಶವನ್ನು ಬಳಸ್ಕೊಳ್ತಾ ಇಲ್ಲ. ಈಗ 22 ಮತ್ತು 23ನೇ ಸಾಲಿನಲ್ಲಿ ರಾಜ್ಯ ಸರ್ಕಾರ ಎಥನಾಲ್ ಉತ್ಪಾದನೆ ಮಾಡ್ತಕ್ಕಂತಹ ಕಾರ್ಖಾನೆಗಳೇನಿದೆಯೋ ಆ ಕಾರ್ಖಾನೆಗಳನ್ನು 150 ರೂಪಾಯಿ ಒಂದು ಟನ್ಗೆ 150 ರೂಪಾಯಿ ಕೊಡಬೇಕು ಅಂತಲೂ, ಎಥನಾಲ್ ಉತ್ಪಾದನೆ ಮಾಡದೇ ಇರತಕ್ಕಂತಹ ಸಕ್ಕರೆ ಕಾರ್ಖಾನೆಗಳು 100 ರೂಪಾಯಿಯನ್ನು ಕೊಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಮಾಡಿದ್ರು 22 ಮತ್ತು 23ನೇ ಸಾಲಿನಲ್ಲಿ. ಆ ಆದೇಶದ ವಿರುದ್ಧವಾಗಿ ಸಕ್ಕರೆ ಕಂಪನಿಗಳು ಹೈಕೋರ್ಟ್ಗೆ ಸ್ಟೇ ಹಾಕಿ ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಅದರ ವಿರುದ್ಧ ತನ್ನ ಸಂವಿಧಾನದತ್ತವಾದಂಥ ಹಕ್ಕುಗಳನ್ನು ಬಳಸ್ಕೊಳ್ದೇನೆ ಆ ಸಕ್ಕರೆ ಲಾಬಿಗೆ ಮಣಿದು ನಾವು ಶುಗರ್ ಕಂಟ್ರೋಲ್ ಡೈರೆಕ್ಟರ್ ಮುಂದ್ಗಡೆ ಅದನ್ನು ಇಡಲಿಲ್ಲ. ಹಾಗಾಗಿ ನಾವು ಅದನ್ನು 3 ತಿಂಗಳು ಒಳಗಡೆಗೆ ಮತ್ತೆ ಅದನ್ನು ಅಲ್ಲಿ ರೆಜುಲೇಷನ್ ಪಾಸ್ ಮಾಡಿ ಇದನ್ನು ಜಾರಿ ಮಾಡ್ತೀವಿ ಅಂತೇಳಿ ಕೋರ್ಟ್ಗೆ ಅಫಿಡವಿಟನ್ನು ಸಲ್ಲಿಸಿ ವಾಪಸ್ ತಗೊಂಡು ಅದು ರೈತರಿಗೆ ಅನ್ಯಾಯ ಮಾಡಿ ಜೊತೆಗೆ ಸಕ್ಕರೆ ಕಂಪನಿ ಮಾಲೀಕರಿಗೆ ಮಣಿದಿದ್ದಾರೆ ಅಂತಕ್ಕಂಥದ್ದು ನಮಗೆ ಕಂಡು ಬರ್ತದೆ. ಈ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇಡೀ ಸಕ್ಕರೆ ಲಾಬಿನಲ್ಲಿ ಪಕ್ಷಾತೀತವಾಗಿ ಅಂತಂದರೆ ಪ್ರಮುಖವಾದಂತಹ ಮೂರು ಪಕ್ಷಗಳ ಮುಖಂಡರುಗಳನ್ನು ಆ ಸಕ್ಕರೆ ಕಂಪನಿಯ ಮಾಲೀಕರುಗಳೇ ಆಗಿರೋದ್ರಿಂದ ರಾಜ್ಯ ಮತ್ತು ಕೇಂದ್ರದಲ್ಲಿ ಆಡಳಿತ ನಡೆಸ್ತಕ್ಕಂಥವರಲ್ಲಿ ಬಹುತೇಕ ಜನರು ಆ ಒಂದು ಸಕ್ಕರೆಯ ಉದ್ಯೋಗಪತಿಗಳೇ ಆಗಿರೋದ್ರಿಂದ ನಮಗೆ ರೈತರುಗಳಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರ್ತಕ್ಕಂತಹ ಯಾವುದೇ ರೀತಿಯಂಥ ಸವಲತ್ತುಗಳನ್ನು ಕೊಡಲಿಕ್ಕೆ, ಬೆಲೆಯನ್ನು ಕೊಡಲಿಕ್ಕೆ ಇವರು ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು. ಈಗ ಹರಿಯಾಣದಲ್ಲೇ SAPಯನ್ನು 900 ರೂಪಾಯಿ, ಒಂದು ಟನ್ಗೆ 900 ರೂಪಾಯಿ FRP ಜೊತೆಗೆ 3100 400 ರೂಪಾಯಿ ಏನಿದೆಯೋ ಅದರ ಜೊತೆಗೆ 900 ರೂಪಾಯಿನ ಪಂಜಾಬ್ನಲ್ಲಿ, ಹರಿಯಾಣದಲ್ಲಿ ನಿಗದಿಪಡಿಸಿದ್ದಾರೆ. 900 ರೂಪಾಯಿನ SAP ನಿಗದಿಪಡಿಸಲಿಕ್ಕೆ ಅವಕಾಶ ಇದೆ. ತಮಿಳುನಾಡಿನಲ್ಲಿ ಒಂದು ಟನ್ಗೆ 250 ರೂಪಾಯಿನ FRP ಜೊತೆಗೆ ಒಂದು ಟನ್ಗೆ 250 ರೂಪಾಯಿನ ಮಾಡಿದ್ದಾರೆ. ಅದೇ ರೀತಿಯಲ್ಲೇ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಒಂದು ಟನ್ ಕಬ್ಬಿಗೆ SAPಯನ್ನು ರಾಜ್ಯ ಸರ್ಕಾರ ಸ್ಟೇಟ್ ಅಡ್ವೈಸರಿ ಪ್ರೈಸನ್ನು ಒಂದು ಟನ್ಗೆ 500 ರೂಪಾಯಿನ ನಿಗದಿಪಡಿಸಬೇಕು. ಮತ್ತು 23 ಮತ್ತು 24ನೇ ಸಾಲಿನಲ್ಲಿ SAPನ ನಿಗದಿಪಡಿಸಬೇಕು. 24 ಮತ್ತು 25ನೇ ಸಾಲಿಗೂ SAPನ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಪ್ರಮುಖವಾದಂಥ ಒತ್ತಾಯ ಇರೋದು. ಇಡೀ ಒಂದು ಟನ್ ಕಬ್ಬಿಗೆ 12ರಿಂದ 13 ಸಾವಿರ ರೂಪಾಯಿ ಆದಾಯ ಬರ್ತದೆ ಅಂತ ಹೇಳಿ ನಮ್ಮ ಕೊಯಂಬತ್ತೂರಿನ ಕಬ್ಬು ಪ್ರಜನನ ಸಂಸ್ಥೆಯ ವಿಜ್ಞಾನಿಗಳು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಒಂದೇ ಒಂದು ಕಣದಷ್ಟು ವೇಸ್ಟ್ ಆಗದೆ ಇರತಕ್ಕಂಥ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇದ್ದರೆ ಅದು ಕಬ್ಬು ಅನ್ನುವಂಥದ್ದು. ಅದರಲ್ಲಿ ಉಪ ಉತ್ಪನ್ನಗಳು ದೊಡ್ಡ ಪ್ರಮಾಣದಲ್ಲಿ ಉಪ ಉತ್ಪನ್ನಗಳಿದೆ. ಮೊಲಾಸಸ್ ಇರ್ಬೋದು, ಕಾಕಂಬಿ ಇರ್ಬೋದು, ಡಿಸ್ಟಿಲರೀಸು, ಕೋಜನ್ನು, ಈ ಥರದಲ್ಲಿ ದೊಡ್ಡ ರೀತಿಯಾದಂಥ ಉಪ ಉತ್ಪನ್ನ ಆಗ್ತದಲ್ಲ, ಬಗಾಸಸ್ಸು ಇದೆಲ್ಲವೂ ಸೇರಿದಂಗೆ. ಕಾರ್ಖಾನೆಯನ್ನು ತೊಳೆದಂತಹ ನೀರನ್ನೂ ಆ ನೀರು ಸಹಿತವಾಗಿ ಇವತ್ತು ಗೊಬ್ಬರವನ್ನು ಉತ್ಪಾದನೆ ಮಾಡಲಿಕ್ಕಾಗಿ ಬಳಸ್ತಾರೆ ಅಂತಂದರೆ ಯಾವುದೇ ಒಂದು ಕಣದಷ್ಟು ಸಹ ವೇಸ್ಟ್ ಆಗದೆ ಇರತಕ್ಕಂಥ ಒಂದು ಆದಾಯ ಬರ್ತಕ್ಕಂಥದ್ದಿದೆ. ಆದರೆ ಇದರಲ್ಲಿ ನಾವು ಮತ್ತೊಂದು ಒತ್ತಾಯ ಏನಪ್ಪ ಅಂತ ಹೇಳಿದ್ರೆ, ನಾವು ಕಬ್ಬಿನ ಉಪ ಉತ್ಪನ್ನಗಳಿಂದ ಬರ್ತಕ್ಕಂಥ ಲಾಭಾಂಶದಲ್ಲಿ 50% ಲಾಭಾಂಶವನ್ನು ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಮುಖವಾದಂಥ ಒಂದು ಒತ್ತಾಯ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಏನು ಗುಲ್ಬರ್ಗಾದಲ್ಲಿ 29ನೇ ತಾರೀಕು ರಾಜ್ಯ ಸಮ್ಮೇಳನ ಮತ್ತು 30ನೇ ತಾರೀಕು ರಾಷ್ಟ್ರಮಟ್ಟದ ಸಭೆಯಲ್ಲಿ ನಡೆಸ್ತಾ ಇದ್ದೀವಿ. ಆ ಎಲ್ಲ ಹಿನ್ನೆಲೆಯಲ್ಲೇ ಕಬ್ಬು ಬೆಳೆಗಾರರು ವ್ಯವಸ್ಥಿತವಾಗಿ ಸಂಘಟಿತರಾಗಿ, ಒಂದು ಪಕ್ಷಾತೀತವಾಗಿ ಸಂಘಟಿತರಾಗಿ ತಮ್ಮ ಹಕ್ಕುಗಳಿಗೋಸ್ಕರವಾಗಿ ನ್ಯಾಯಯುತವಾದಂಥ ಒಂದು ಹೋರಾಟವನ್ನು ಮಾಡಲಿಕ್ಕಾಗಿ, ತಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೋಸ್ಕರವಾಗಿ ತಮ್ಮ ಶ್ರಮಕ್ಕೆ ತಕ್ಕಂಥ ಬೆಲೆಯನ್ನು ಪಡಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದೀವಿ. ಅದಕ್ಕೆ ಈ ಬೆಳಗಾವಿ ಜಿಲ್ಲೆಯ ಕಬ್ಬು ಬೆಳೆಗಾರರ ಪ್ರಮುಖ ಮುಖಂಡರುಗಳು ಅದಕ್ಕೆ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ರಾಜ್ಯಕ್ಕೆ ಸಿಹಿ ಕೊಡುವ ರೈತರ ಬದುಕು ಕಹಿಯಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಂದು ಟನ್ ಕಬ್ಬಿಗೆ 5,000 ರೂಪಾಯಿ ಬೆಲೆ ನಿಗದಿ ಮಾಡಬೇಕು. ಸಕ್ಕರೆ ಕಾರ್ಖಾನೆಯ ಮಾಲೀಕರ ಲಾಬಿಗೆ ಮಣಿದು ಸರ್ಕಾರಗಳು ಮುಲಾಜಿನಲ್ಲಿ ನಡೀತಾ ಇವೆ ಎಂದು ಆರೋಪಿಸಿದ್ರು. ವಿನೋದ್ ಕೋಲ್ಕಾರ್, KMM Kannada, Belagavi.